ಕಥಾಜ್ಯೋತಿಯ ಎಲ್ಲ ಪುಟಾಣಿಗಳಿಗೂ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತು ನಾನು ಒಂದು ಅದ್ಭುತವಾದ ಕಥೆನ ಹೇಳ್ತೀನಿ. ಇದನ್ನು ನಾನು ಯಾರಿಂದ ಕೇಳಿದ್ದು ಗೊತ್ತಾ? ಅದ್ಭುತವಾದ ಶಿಕ್ಷಣ ತಜ್ಞರಾದ ಡಾಕ್ಟರ್ ಗುರುರಾಜ ಕರ್ಜಗಿ ಅವರಿಂದ. ಅವರು ಅದೆಷ್ಟು ಕಥೆಗಳು ಹೇಳಿದ್ದಾರೆ. ಅವರು ಕೊಡದಲ್ಲಿ ತುಂಬಿ ತುಂಬಿ ಕಥೆಗಳನ್ನು ನಮಗೆ ಧಾರೆಯಾಗಿ ಎರಿತಾ ಇದ್ದಾರೆ. ಅದರಲ್ಲೂ ಒಂದೊಂದು ಹನಿನೂ ಒಂದೊಂದು ಕಥೆ. ಎಷ್ಟು ಸುಂದರವಾದ ಕಥೆಗಳನ್ನು ಹೇಳ್ತಾರೆ ಅವರು. ಅದನ್ನು ನಾನು ನಿಮ್ಮಲ್ಲಿ ಹಂಚ್ಕೊಳ್ತೀನಿ, ನೀವು ಕೂಡ ಖುಷಿ ಪಡ್ಬೋದು. ಒಬ್ಬ ಹುಡುಗ, ಸುಂದರ ಅಂತ ಅವನ ಹೆಸರು. ಅವನು ಒಳ್ಳೆಯ ಈಜುಗಾರ. ಅವರ ತಂದೆ ತಾಯಿ ಅವನ ಪುಟ್ಟ ವಯಸ್ಸಿಂದನೂ ಈಜಕ್ಕೆ ಕಳಿಸಿದ್ರಿಂದ ಅವನು ಈಜೋದ್ರಲ್ಲಿ ಒಳ್ಳೆ ಪ್ರಾವೀಣ್ಯತೆಯನ್ನು ಪಡೆದಿದ್ದ. ಒಳ್ಳೆ ಈಜುಗಾರ ಅಂತ ಅನಿಸಿದ್ದ. ಅವನು 8 ವರ್ಷದ ಹುಡುಗನಾಗಿದ್ದಾಗ ಆ ವಯಸ್ಸಿನ ಸ್ಪರ್ಧೆಯಲ್ಲಿ ಭಾಗವಹಿಸಿ ಅವನು ಒಳ್ಳೆ ಸ್ಥಾನವನ್ನು ಕೂಡ ಪಡೆದಿದ್ದ. ಹೀಗೆ ಅವನು ಈ ಈಜನ್ನು ಹೀಗೆ ಮುಂದುವರಿಸಿ ಮುಂದುವರಿಸಿ ಮುಂದೆ ಅವನು ರಾಜ್ಯದ ಪ್ರಮುಖ ಈಜುಗಾರರಲ್ಲಿ ಒಬ್ಬನಾಗಿದ್ದ. ಈಗ ಅವನು ದೇಶವನ್ನೇ ಪ್ರತಿನಿಧಿಸುವಂಥ ಈಜುಗಾರ ಕೂಡ ಆಗಿಬಿಟ್ಟಿದ್ದ. ಅಷ್ಟೊತ್ತಿಗೆ ಅವನು ಯುವಕನಾಗಿದ್ದ. ಈಗ ಅವನು ಮುಂದಿನ ಸರ್ತಿ ಒಲಿಂಪಿಕ್ ಸ್ಪರ್ಧೆಗೂ ಕೂಡ ಹೋಗಬೇಕು ಅಂತ ನಿರ್ಧಾರ ಮಾಡಿದ್ದ. ಆದ್ದರಿಂದ ಕಠಿಣವಾದ ಶ್ರಮದಿಂದ ಅವನು ಈಜನ್ನು ಅಭ್ಯಾಸ ಮಾಡ್ತಾಯಿದ್ದ. ದಿನಕ್ಕೆ ಏನಿಲ್ಲ ಅಂದರೂ ಒಂದು 6-7 ಗಂಟೆಗಳ ಕಾಲ ಈಜೋದನ್ನು ಅಭ್ಯಾಸ ಮಾಡ್ತಾಯಿದ್ದ. ಅವನಿಗೆ ಯಾವಾಗ ಈಜಬೇಕು ಅನಿಸುತ್ತೋ ಆವಾಗೆಲ್ಲ ಅವನು ಈಜುಕೊಳಕ್ಕೆ ಹೋಗ್ತಾಯಿದ್ದ. ಈಜುಕೊಳದವರು ಕೂಡ ಅವನಿಗೆ ಬಹಳ ಸಹಾಯ ಮಾಡಿದರು. ಅವನ ಹತ್ರನೇ ಒಂದು ಬೀಗದ ಕೈನ ಕೊಟ್ಬಿಟ್ಟಿದ್ರು. ನೀನು ಯಾವಾಗ ಬೇಕಾದರೂ ಬಂದುಬಿಟ್ಟು ಈಜೋದನ್ನು ಅಭ್ಯಾಸ ಮಾಡ್ಕೊಪ್ಪ ಅಂತ ಹೇಳಿದರು. ಸರಿ, ಅವನು ಕೂಡ ಈಜೋದಕ್ಕೆ ಅವಾಗವಾಗ ಬಂದು ಅಭ್ಯಾಸ ಮಾಡ್ಕೋತಾ ಇದ್ದ. ಒಂದು ದಿನ ಹುಣ್ಣಿಮೆಯ ರಾತ್ರಿ ಅಷ್ಟು ಹೊತ್ತು ಓದಿ ಎಲ್ಲ ಮಾಡಿದ್ದ. ಈಗ ಅವನಿಗೆ ಸ್ವಲ್ಪ ಹೊತ್ತು ವಿರಾಮ ಬೇಕು. ವಿರಾಮ ಅಂದ್ರೇನು, ಸುಮ್ಮನೆ ಕಾಲ ಕಳೆಯೋದಲ್ಲ. ಓದಿದ್ದಾಯಿತು, ಈಗ ಸ್ವಲ್ಪ ಈಜೋಣ ಅಂತ ಅನ್ನಿಸ್ತು. ಸರಿ, ಈಜುಕೊಳದ ಕಡೆ ನಡೆದ. ಒಳ್ಳೆ ಬೆಳದಿಂಗಳು. ಈಜುಕೊಳದಕ್ಕೆ ಬಂದುಬಿಟ್ಟು ಬೀಗ ತೆಗೆದು ಒಳಕ್ಕೆ ಹೋದ. ಚೆನ್ನಾಗಿ ಬೆಳದಿಂಗಳು ಪಸರಿಸಿತ್ತು ಎಲ್ಲ ಕಡೆ. ಸಾಕು ಬೆಳಕು ಅಂತ ಅನ್ನಿಸ್ತು ಅವನಿಗೆ.
ಹೋದ, ಈಜುಕೊಳದ ಹತ್ತಿರ ಹೋದ. ಅದರಲ್ಲಿ ಆ ಡೈವಿಂಗ್ ಬೋರ್ಡ್ ಅಂತ ಇರುತ್ತೆ, ಅಂದರೆ ಅಲ್ಲಿಂದ ಕೆಳಕ್ಕೆ ಹಾರೋದಕ್ಕೆ ಒಂದು ಮಣೆ ಫಿಕ್ಸ್ ಮಾಡಿರ್ತಾರೆ. ಅದಕ್ಕೆ ಹತ್ತಿದ. ಹತ್ಬಿಟ್ಟು ಕೆಳಗಡೆ ನೋಡ್ದ. ಈಜುಕೊಳ ನೀಲಿ ಬಣ್ಣದಿಂದ ಕಾಣಿಸ್ತಾ ಇತ್ತು, ಎಷ್ಟು ಚೆನ್ನಾಗಿತ್ತು. ಸರಿ, ಇವನು ಈಜುಕೊಳದ ಕಡೆ ಬೆನ್ನು ಮಾಡಿ ನಿಂತುಕೊಂಡ. ಅಂದರೆ ಆ ಬೋರ್ಡಿಂದ, ಡೈವಿಂಗ್ ಬೋರ್ಡಿಂದ ಹಿಂದೆ ಹಿಂದಕ್ಕೆ ಎಗರ್ಬಿಟ್ಟು ಅವನು ಈಜುಕೊಳಕ್ಕೆ ಹಾರೋಕ್ಕೆ ಸಿದ್ಧನಾಗ್ತಾ ಇದ್ದ. ಇವಾಗ ಇನ್ನೊಂದು ಹೇಳೋದು ಮರ್ತೆ ನಾನು ನಿಮಗೆ. ಇವನು ಚಿಕ್ಕ ವಯಸ್ಸಲ್ಲೇ ಶಾಲೆಯಲ್ಲಿದ್ದಾಗಲೇ ಇವನಿಗೆ ಈ ದೇವರ ಮೇಲೆ ನಂಬಿಕೆ ಹೊಟ್ಟೋಗಿತ್ತು. ಅವನಿಗೆ ಯಾರೋ ಶಾಲೆಯಲ್ಲಿ ಇದ್ದ ಮಾಸ್ತರೊಬ್ಬರು ಅವರಿಗೆ ದೇವರ ಮೇಲೆ ನಂಬಿಕೆ ಇಲ್ಲದೇ ಇದ್ದಿದ್ದರಿಂದ ಅವರು ಶಾಲೆಯಲ್ಲಿ ಒಂದು ಸರ್ತಿ ದೇವರಿಲ್ಲ ಅಂತ ಹೇಳಿ, ಗುರುಗಳು ಹೇಳಿದ ಮಾತು ಅಂತ ಹೇಳಿ ಇವನಿಗೂ ಕೂಡ ಅದರಲ್ಲಿ ನಂಬಿಕೆ ಬಂದ್ಬಿಟ್ಟಿತ್ತು. ಅಂದರೆ ಗುರುಗಳು ಹೇಳಿದ ಮೇಲೆ ಅದು ನಿಜ ಇರುತ್ತೆ ಇಟ್ಕೊಂಡು ಇವನು ಕೂಡ ದೇವ್ರ ಮೇಲೆ ನಂಬಿಕೆಯನ್ನು ಕಳ್ಕೊಂಬಿಟ್ಟಿದ್ದ. ಆಮೇಲೆ ಎಷ್ಟೋ ಸರ್ತಿ ಅವರ ತಂದೆ ತಾಯಿ ಬೇರೆಯವರೆಲ್ಲ ಎಷ್ಟೋ ಹಿರಿಯರು ಅವನಿಗೆ ಇಲ್ಲಪ್ಪ ದೇವರಿದ್ದಾನೆ ಅಂತೆಲ್ಲ ಎಷ್ಟೋ ಹೇಳಿ ಅವನಿಗೆ ಮನದಟ್ಟು ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ರೂ ಆ ಚಿಕ್ಕ ವಯಸ್ಸಿನಲ್ಲಿ ಆ ಗುರುಗಳ ಬಾಯಿಂದ ಕೇಳಿದ ಮಾತು ಅವನಲ್ಲಿ ಎಷ್ಟು ದೃಢವಾಗಿ ನೆಟ್ಟುಬಿಟ್ಟಿತ್ತು ಅಂದರೆ ಅವನು ಬೇರೆಯವ್ರ ಮಾತಿಗೆ ಕಿವಿ ಕೊಡಲೇ ಇಲ್ಲ. ಹೀಗಾಗ್ಬಿಟ್ಟು ಅವನಿಗೆ ದೇವ್ರ ಮೇಲೆ ನಂಬಿಕೆ ಹೊಟ್ಟೋಗಿತ್ತು. ಇವತ್ತೇನಾಯಿತು ಗೊತ್ತಾ? ಈ ಈಜುಕೊಳದ ಕಡೆ ಬೆನ್ನು ಮಾಡಿ ನಿಂತ್ಕೊಂಡ, ಹಾರಬೇಕು ಅಂತ ಕೈಗಳೆರಡನ್ನೂ ಅಗಲವಾಗಿ ಚಾಚಿದ, ಕಾಲು ಬೆರಳುಗಳ ತುದೀನ ಮಾತ್ರ ಬೋರ್ಡ್ ಮೇಲೆ ನಿಲ್ಲಿಸಿದ್ದಾನೆ. ಇನ್ನು ಮಿಕ್ಕಿದ ಎಲ್ಲ ಭಾಗನೂ ಆ ಒಂದು ಹಿಂದಕ್ಕೆ ಚಾಚಿದೆ. ಈಗ ಕೈಗಳೆರಡನ್ನೂ ಮೇಲಕ್ಕೆತ್ತಿ ನಿಲ್ಲಿಸ್ಕೊಂಡ. ಒಂದು ಕ್ಷಣ ಅವನ ಗಮನ ಅವನ ಬೋರ್ಡ್ ಮುಂದೆ ಹೋಯಿತು. ಅವನ ಬೆನ್ನ ಹಿಂದೆ ಬೆಳದಿಂಗಳು ಚೆಲ್ತಾ ಇದ್ದಿದ್ದ ಚಂದ್ರ ಇದ್ದ. ಅದರಿಂದ ಅವನ ನೆರಳು ಆ ಬೋರ್ಡ್ ಮೇಲೆ ಅವನ ಮುಂದೆ ಕಾಣಿಸ್ತಾ ಇತ್ತು. ಅವನು ಕೈಗಳೆರಡನ್ನೂ ಮೇಲೆ ಎತ್ತಿ ಜೋಡಿಸಿ ನಿಂತಿದ್ದಿದ್ದು ಯಾರೋ ಧ್ಯಾನ ಮಾಡ್ತಾ ನಿಂತಿರೋ ಹಾಗೆ ಕಾಣಿಸ್ತಾ ಇತ್ತು. ಆಗ ಇದ್ದಕ್ಕಿದ್ದ ಹಾಗೆ ಅವನಿಗೆ ಚಿಕ್ಕ ವಯಸ್ಸಲ್ಲಿ ದೇವರಿಲ್ಲ ಅಂತ ಅವರ ಮಾಸ್ತರು ಹೇಳಿದ್ದು ಜ್ಞಾಪಕ ಬಂತು.
ಆಮೇಲೆ ಬೇರೆಯವರೆಲ್ಲ ಇಲ್ಲಪ್ಪ ದೇವರಿದ್ದಾನೆ, ನೀನು ನಂಬಿಕೊಂಡಿರೋ ಸುಳ್ಳು, ಅದನ್ನು ನಂಬಬೇಡ, ದೇವರು ಇದ್ದಾನೆ, ಅವನಿಲ್ಲದೆ ಹೋದರೆ ಇದೆಲ್ಲ ಹೇಗೆ ಸರಿಯಾದ ರೀತಿಯಲ್ಲಿ ಪ್ರಕೃತಿಯಲ್ಲಿ ನಡೀತಾ ಇತ್ತು ಅಂತೆಲ್ಲ ಎಷ್ಟೋ ಹೇಳಿದ್ದನ್ನು ಅವನು ಈಗ ಜ್ಞಾಪಿಸ್ಕೊಂಡ. ಅದೇನೋ ಇದ್ದಕ್ಕಿದ್ದ ಹಾಗೆ ಜ್ಞಾಪಕ ಬಂತು. ಆಗ ಒಂದು ಕ್ಷಣ ಯೋಚನೆ ಮಾಡ್ದ. ಒಂದು ನಿಮಿಷ ಹಾರೋದನ್ನು ಅವನು ಮುಂದಕ್ಕೆ ಹಾಕಿ ಸ್ವಲ್ಪ ಮುಂದೆ ಬಂದ. ಆಮೇಲೆ ಯೋಚನೆ ಮಾಡ್ದ, ಹೌದು ಇರಬಹುದು ದೇವರು, ಯಾರೋ ಒಬ್ಬರು ಮೇಷ್ಟ್ರು ಹೇಳಿದ್ರು ಇಲ್ಲ ಅಂತ, ಅದು ಅವ್ರ ನಂಬಿಕೆ. ಎಷ್ಟೋ ಜನ ದೇವರಿದ್ದಾನೆ ಅಂತ ಹೇಳ್ತಾ ಇದ್ದಾರಲ್ಲ, ಯಾರ ನಂಬಿಕೆ ಸುಳ್ಳು, ಯಾರ ನಂಬಿಕೆ ನಿಜ? ಇರಬಹುದು, ನಂಬಿದ್ರೆ ತಪ್ಪೇನು? ಈಗ ಕಾಲ ಕಾಲಕ್ಕೆ ಮಳೆ ಆಗುತ್ತೆ, ಕಾಲ ಕಾಲಕ್ಕೆ ಬಿಸಿಲು ಬರುತ್ತೆ, ಚಳಿ ಬರುತ್ತೆ, ಇದೆಲ್ಲ ಯಾರು ಮಾಡಿದ್ರು? ಸೂರ್ಯ ಚಂದ್ರ ನಕ್ಷತ್ರಗಳೆಲ್ಲ ಇವೆ, ಗ್ರಹಗಳೆಲ್ಲ ಇವೆ, ಇವೆಲ್ಲ ಸೌರಮಂಡಲ ಇದೆ, ಎಲ್ಲ ಗ್ರಹಗಳು ಸರಿಯಾಗಿ ಸೂರ್ಯನ ಸುತ್ತಲೂ ಸುತ್ತುತ್ತಾ ಇವೆ, ದಿನ ರಾತ್ರಿಗಳು ಆಗ್ತಾ ಇವೆ. ಆಮೇಲೆ ನಮ್ಮ ದೇಹವನ್ನೇ ತಗೊಂಡ್ರೆ ನಮ್ಮ ದೇಹದಲ್ಲಿ ಎಲ್ಲ ಕ್ರಿಯೆಗಳು ಸರಿಯಾಗಿ ನಡೀತಾ ಇದೆ. ಆಹಾರ ತಗೊಳ್ತೀವಿ, ಜೀರ್ಣ ಆಗುತ್ತೆ, ನಿದ್ರೆ ಬರುತ್ತೆ, ಎಲ್ಲ ಕೆಲಸಗಳನ್ನು ಮಾಡೋಕ್ಕೆ ಶಕ್ತಿ ಬರುತ್ತೆ. ಹೌದಲ್ವಾ? ಇದು ದೇವರು ಅಂತಲೇ ಅನ್ಕೋಬಹುದು, ದೇವರೇ ಕೆಲಸಗಳನ್ನೆಲ್ಲ ಮಾಡಿಸ್ತಾ ಇದ್ದಾನೆ ಅನ್ಕೋಬಹುದು. ಅಥವಾ ದೇವರು ಅಂತ ಹೇಳದೆ ಹೋದರೆ ಯಾವುದೋ ಒಂದು ಶಕ್ತಿ ಇದೆ, ಆ ಶಕ್ತಿಯನ್ನೇ ಅವರೆಲ್ಲ ದೇವರು ಅಂತ ಕರೀತಿದ್ದಾರೆ. ಆ ಶಕ್ತಿ ಇದ್ದ ಮೇಲೆ ನಾನು ಅದಕ್ಕೆ ಹೌದು ಇದೆ ಅಂತ ನಂಬಿದ್ರೆ ತಪ್ಪೇನಾಗತ್ತೆ? ಹೌದು, ನಾನು ಈಗ ನಂಬ್ತೀನಿ, ಈಗ ಅದಕ್ಕೆ ಒಂದು ನಮಸ್ಕಾರ ಹಾಕೋಣ ಅಂತ ಅವನು ಹಾಗೆ ಬಗ್ಬಿಟ್ಟು ಆ ದೇವರು ಅಂತ ಇದ್ದರೆ ಅದಕ್ಕೆ ಆ ಶಕ್ತಿಗೆ ನನ್ನ ನಮಸ್ಕಾರಗಳು ಅಂತ ಅಂದ್ಕೊಂಡು ಕೃತಜ್ಞತೆಯಿಂದ ಮುಂದೆ ಬಗ್ಗಿ ನಮಸ್ಕಾರ ಮಾಡ್ದ. ಆಗ ಇದ್ದಕ್ಕಿದ್ದ ಹಾಗೆ ಛಗ್ಗಂತ ಎಲ್ಲ ದೀಪಗಳು ಹತ್ಕೊಂಡ್ಬಿಟ್ವು. ಇವನು ಒಳಗಡೆ ಬಂದಾಗ ದೀಪಗಳನ್ನು ಹಾಕಿರಲಿಲ್ಲ. ಬೆಳದಿಂಗಳಿತ್ತಲ್ಲ, ಬೆಳದಿಂಗಳೇ ಚೆನ್ನಾಗಿದೆ, ಅದೇ ಬೆಳಕೆ ಸಾಕು ಅಂತ ಅಂದ್ಕೊಂಡು ಬೆಳದಿಂಗಳಲ್ಲೇ ಇವತ್ತು ಈಜೋಣ ಅಂತ ನಿರ್ಧಾರ ಮಾಡಿ ದೀಪಗಳನ್ನು ಹಾಕಿರಲಿಲ್ಲ. ಆದರೆ ಆಗ ಇದ್ದಕ್ಕಿದ್ದ ಹಾಗೆ ಹೇಗೆ ದೀಪಗಳು ಹತ್ಕೊಳ್ತು? ಆ ಈಜುಕೊಳವನ್ನು ನೋಡ್ಕೊಳ್ತಾನಲ್ಲ ಅವನು ಆವಾಗ ಬಂದ ಈಜುಕೊಳದ ಕಡೆಗೆ. ಇದೇನಿದು ಬೀಗ ತೆಗೆದಿದೆಯಲ್ಲ, ಯಾರೋ ಒಳಗಡೆ ಇರಬೇಕು ಅಂತ ಅವನು ಒಳಕ್ಕೆ ಬಂದ.
ಬಂದು ನೋಡ್ತಾನೆ, ಇದೇನಿದು ದೀಪ ಹಾಕಿಲ್ಲ ಅಂತ ದೀಪವನ್ನು ಹಾಕದ. ಆ ದೀಪ ಹಾಕಿದ ತಕ್ಷಣ ಎಲ್ಲ ಕಡೆ ದೀಪ ಪ್ರಜ್ವಲಿಸ್ತು. ಇವನು ಎದ್ದು ಆ ಈಜು ಕೊಳದ ಕಡೆ ತಿರುಗಿ ನೋಡಿದ. ಇವನ ಎದೆ ಛಲ್ಲಂದ್ಬಿಡ್ತು. ಬೆವರು ಮೈಯಿಂದ ಹರಿಯೋಷ್ಟು ಬೆವರು ಬಂದ್ಬಿಡ್ತು. ಅಬ್ಬಾ ಅಂದ, ಒಂದು ಕ್ಷಣ ನಾನು ಹಾರೋದನ್ನು ನಿಲ್ಲಿಸಿದ್ರಿಂದ ಎಂಥ ಅಪಾಯದಿಂದ ಪಾರಾದೆ ನಾನು ಅಂತ ಅಂದ್ಕೊಂಡ. ಏನಾಗಿರಬಹುದು ಮಕ್ಕಳೇ ಅಲ್ಲಿ? ಅಲ್ಲಿ ಏನಾಗಿತ್ತು ಗೊತ್ತಾ? ಆ ಈಜುಕೊಳದಲ್ಲಿ ಒಂದೇ ಒಂದು ಹನಿ ನೀರಿರಲಿಲ್ಲ. ಆ ಈಜುಕೊಳವನ್ನು ನೋಡ್ಕೊಳ್ಳೋನು ಅವತ್ತು ಭಾನುವಾರವಾದ್ದರಿಂದ ಭಾನುವಾರ ಎಲ್ಲರೂ ಸಾಯಂಕಾಲ ಈಜಿ ಹೊರಗೆ ಹೋಗಿದ ಮೇಲೆ ಅವನು ಈಜುಕೊಳವನ್ನು ಸ್ವಲ್ಪ ಶುದ್ಧ ಮಾಡೋಣ ಅಂತ ನೀರನ್ನೆಲ್ಲ ಖಾಲಿ ಮಾಡಿದ್ದ. ಖಾಲಿ ಮಾಡಿ ಅದನ್ನು ಸ್ವಲ್ಪ ಒಣಗಿದ ಮೇಲೆ ನಾಳೆ ಬೆಳಗ್ಗೆ ನೀರು ಬಿಡೋಣ ಅಂತ ಅಂದ್ಕೊಂಡಿದ್ದ. ಆದರೆ ಈಜುಕೊಳದ ಒಳಗಡೆ ನೀಲಿ ಬಣ್ಣ ಇದ್ದಿದ್ದು ಚಂದ್ರನ ಬೆಳಕಿನಲ್ಲಿ ನೀರಿದ್ದ ಹಾಗೇನೆ ಸುಂದರನಿಗೆ ಕಾಣಿಸ್ತಾ ಇತ್ತು. ಅವನು ಒಂದು ಕ್ಷಣ ತಡ ಮಾಡಿದ್ರಿಂದ, ದೇವರಿದಾನೋ ಇಲ್ವೋ ಅಂತ ಯೋಚನೆ ಮಾಡೋದ್ರಿಂದ, ಆ ಮಾಡಿ ಒಂದು ನಿಮಿಷ ಅವನು ಆ ದೇವರಿಗೆ ನಮಸ್ಕಾರ ಮಾಡೋಣ ಅಂತ ಬಗ್ಗಿ ನಮಸ್ಕಾರ ಮಾಡಿದ್ರಿಂದ ಆ ಸಮಯದ ಒಳಗಡೆ ಆ ಈಜುಕೊಳವನ್ನು ನೋಡಿಕೊಳ್ಳುವಂತಹ ಮನುಷ್ಯ ಒಳಗಡೆ ಬಂದು ದೀಪ ಹಾಕಿದ್ರಿಂದ ಆ ಅಪಾಯದಿಂದ ಅವನು ತಪ್ಪಿಸ್ಕೊಂಡ. ಇದೆಲ್ಲ ಹೇಗಾಯಿತು? ಆಗ ಅವನಿಗನ್ನಿಸ್ತು, ಹೌದು ದೇವರಿದ್ದಾನೆ, ಅವನೇ ನನ್ನ ಅಪಾಯದಿಂದ ಪಾರು ಮಾಡ್ದ ಅಂತ ಅವನಿಗೆ ನಂಬಿಕೆ ಬಂತು. ನೋಡಿದ್ರ ಮಕ್ಕಳೇ, ಒಂದು ಅಗಾಧವಾದ ಶಕ್ತಿ ಇದೆ ಅಲ್ವಾ? ಅದನ್ನು ನಾವು ದೇವರು ಅನ್ಬೋದು, ಶಕ್ತಿ ಅನ್ಬೋದು, ಏನಾದರೂ ಕರಿಬಹುದು. ಆದರೆ ಅದರಲ್ಲಿ ಒಂದು ನಂಬಿಕೆ ಇಟ್ಕೋಬೇಕು ನಾವು. ಆ ನಂಬಿಕೆ ಇಟ್ಕೊಂಡಾಗ ನಮ್ಮ ಕೈಯಲ್ಲಿ ಏನೋ ಒಂದು ಸಾಧ್ಯ ಆಗದೆ ಆತ್ಮವಿಶ್ವಾಸವನ್ನು ಕಳ್ಕೊಂಡಾಗ ನಾವು ಆ ಶಕ್ತಿಗೆ ನಮಸ್ಕರಿಸಿ ಅದನ್ನು ಕೇಳಿಕೊಂಡಾಗ ಅದು ನಮ್ಮಲ್ಲಿ ಆತ್ಮಶಕ್ತಿಯನ್ನು ಪ್ರಜ್ವಲಿಸುತ್ತೆ. ಅದು ನಮ್ಮಲ್ಲಿ ಆತ್ಮಶಕ್ತಿಯನ್ನು ಮೂಡಿಸಿ ನಮ್ಮಿಂದಾನೇ ಆ ಕೆಲಸವನ್ನು ಮಾಡಿಸುತ್ತೆ. ಇದೇ ಆ ಶಕ್ತಿಯ ಪ್ರಭಾವ. ಅದಕ್ಕೆ ದೇವರೇ, ನೀನಿದೀಯಪ್ಪ, ನೀನು ಆ ಶಕ್ತಿಯ ರೂಪದಲ್ಲಿ ಎಲ್ಲ ಕಡೆ ಇದೀಯ, ನನ್ನಲ್ಲೂ ಇದೀಯ. ನನ್ನಲ್ಲಿ ಜಾಗೃತನಾಗಿ ಈ ಜೀವ ಸರಿಯಾಗಿ ನಡ್ಕೊಳ್ಳೋ ರೀತಿಯಲ್ಲಿ ನನ್ನನ್ನು ನಡೆಸ್ತಾ ಇದೀಯ ಅಂತ ನಾವು ಆ ದೇವರಿಗೆ ಕೃತಜ್ಞತೆಯನ್ನು ಅರ್ಪಿಸ್ತಾ ಇರಬೇಕು.
ಹೆಜ್ಜೆ ಹೆಜ್ಜೆಗೂ ನಮ್ಮನ್ನು ಕಾಪಾಡ್ತಾ ಇರೋ ಆ ಶಕ್ತಿಗೆ ನಾವು ನಮಿಸ್ತಾ ಈ ಕಥೆಯನ್ನು ಇಲ್ಲಿಗೆ ಮುಗಿಸೋಣವಾ? ನಿಮಗೆಲ್ಲ ಈ ಕಥೆ ಇಷ್ಟ ಆಯಿತು ಅನಿಸುತ್ತೆ. ಈಗ ನಾವು ದೇವರಿಗೆ ಒಂದು ಪ್ರಾರ್ಥನೆಯನ್ನು ಮಾಡೋಣ. ಮೊದಲು ನಾನು ಪ್ರಾರ್ಥನೆ ಮಾಡೋದೇ ಮರ್ತುಬಿಟ್ಟೆ. ಈಗ ಮೊದಲಿನ ಪ್ರಾರ್ಥನೆ, ಕೊನೆಯ ಪ್ರಾರ್ಥನೆ ಎರಡನ್ನೂ ಮಾಡೋಣವಾ? ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನೋಡಿ ಮಕ್ಕಳೇ, ನಾವು ಗುರುವನ್ನು ಆ ಬ್ರಹ್ಮ ವಿಷ್ಣು ಮಹೇಶ್ವರನಿಗೆ ಹೋಲಿಸ್ತೀವಿ, ಅಂದರೆ ಆ ದೇವರಿಗೆ ಹೋಲಿಸ್ತೀವಿ. ಅಂತಹ ಗುರು ನಮ್ಮಲ್ಲಿ ನಮ್ಮ ಆತ್ಮಶಕ್ತಿಯನ್ನು ಹೆಚ್ಚು ಮಾಡೋದಕ್ಕೆ ಸಹಾಯ ಮಾಡಬೇಕೇ ಹೊರತು ನಮ್ಮಲ್ಲಿ ಅಪನಂಬಿಕೆಗಳನ್ನ ಹುಟ್ಟಿಸಬಾರ್ದು. ಯಾರದೋ ನಂಬಿಕೆಗಳನ್ನು ಯಾರಲ್ಲೋ ನಾವು ಹುಟ್ಟು ಹಾಕಬಾರ್ದು. ಆದ್ದರಿಂದ ಒಳ್ಳೆಯ ನಂಬಿಕೆ, ಒಳ್ಳೆಯ ವಿಶ್ವಾಸದ ಮಾತುಗಳನ್ನು ಮಕ್ಕಳಿಗೆ ಕೊಡೋದೇ ಶಿಕ್ಷಕರ ಜವಾಬ್ದಾರಿ. ಇದನ್ನು ಪ್ರತಿಯೊಬ್ಬ ಶಿಕ್ಷಕನು ಸರಿಯಾಗಿ ಪಾಲಿಸಿದಾಗ ಅವನು ಅವನ ಶಿಕ್ಷಣ ವೃತ್ತಿಗೆ ಸರಿಯಾದ ನ್ಯಾಯ ಒದಗಿಸಿದ ಹಾಗೆ ಆಗುತ್ತೆ. ಆದ್ದರಿಂದ ನಾವು ನಮ್ಮ ಗುರುಗಳಿಗೆ ವಂದಿಸುತ್ತಾ ಈಗ ಕಥೆಯನ್ನು ಮುಗಿಸಿ ಕೊನೆಯ ಪ್ರಾರ್ಥನೆಯನ್ನು ಮಾಡೋಣ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.